ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಹೇಮಾ ಕ್ವಿಜ್ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಹತ್ತು ಪ್ರಶ್ನೆಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನೀವು ಅವುಗಳಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಊಹಿಸಿದ್ದೀರಿ ಎಂದು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿದ ನಂತರ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಮೊದಲನೆಯ ಪ್ರಶ್ನೆ ಹೀಗಿದೆ: ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದನೆ ಮಾಡುವ ರಾಜ್ಯ ಯಾವುದು? ನಿಮ್ಮ ಆಯ್ಕೆ ಹೀಗಿದೆ: Option A Uttar Pradesh, option B Madhya Pradesh, option C Karnataka, option D Tamil Nadu. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದನೆ ಮಾಡುವ ರಾಜ್ಯ ಕರ್ನಾಟಕ. ನಿಮ್ಮ ಎರಡನೆಯ ಪ್ರಶ್ನೆ ಹೀಗಿದೆ: ಕೆ ಆರ್ ಎಸ್ ಡ್ಯಾಮ್ ಯಾವ ಜಿಲ್ಲೆಗೆ ಸೇರಿದೆ? ನಿಮ್ಮ ಆಯ್ಕೆ ಹೀಗಿದೆ: Option A Mysuru, option B Bengaluru, option C Hassan, option D Mandya. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಕೆ ಆರ್ ಎಸ್ ಡ್ಯಾಮ್ ಮಂಡ್ಯ ಜಿಲ್ಲೆಗೆ ಸೇರಿದೆ. ನಿಮ್ಮ ಮೂರನೇ ಪ್ರಶ್ನೆ ಹೀಗಿದೆ: ಯಾವ ಮರವನ್ನು ಹಸಿರು ಚಿನ್ನ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆ ಹೀಗಿದೆ: ಆಪ್ಷನ್ ಎ ಶ್ರೀಗಂಧದ ಮರ, ಆಪ್ಷನ್ ಬಿ ಬೇವಿನ ಮರ, ಆಪ್ಷನ್ ಸಿ ಮಾವಿನ ಮರ, ಆಪ್ಷನ್ ಡಿ ನೀಲಗಿರಿ ಮರ. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಶ್ರೀಗಂಧದ ಮರವನ್ನು ಹಸಿರು ಚಿನ್ನ ಎಂದು ಕರೆಯುತ್ತಾರೆ. ನಿಮ್ಮ ನಾಲ್ಕನೇ ಪ್ರಶ್ನೆ ಹೀಗಿದೆ: ಬಿರಿಯಾನಿಯನ್ನು ಮೊದಲು ತಯಾರಿಸಿದ ದೇಶ ಯಾವುದು? ನಿಮ್ಮ ಆಯ್ಕೆ ಹೀಗಿದೆ: Option A Bharat, option B Bangladesh, option C Iraq, option D Iran. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಬಿರಿಯಾನಿಯನ್ನು ಮೊದಲು ತಯಾರಿಸಿದ ದೇಶ ಇರಾನ್. ನಿಮ್ಮ ಐದನೇ ಪ್ರಶ್ನೆ ಹೀಗಿದೆ: ಕಾಂಗರುಗಳು ಹೆಚ್ಚಾಗಿ ಯಾವ ದೇಶದಲ್ಲಿ ಕಂಡುಬರುತ್ತವೆ? ನಿಮ್ಮ ಆಯ್ಕೆ ಹೀಗಿದೆ: Option A Australia, option B Brazil, option C China, option D Japan. ನಿಮ್ಮ ಸಮಯ ಶುರು.
ಸರಿಯಾದ ಉತ್ತರ ಕಾಂಗರೂಗಳು ಹೆಚ್ಚಾಗಿ ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತವೆ. ನಿಮ್ಮ ಆರನೆಯ ಪ್ರಶ್ನೆ ಹೀಗಿದೆ. ಯಾವ ದೇಶದಲ್ಲಿ ಕೆಂಪು ಬಣ್ಣದ ಉಪ್ಪು ದೊರೆಯುತ್ತದೆ? ನಿಮ್ಮ ಆಯ್ಕೆ ಹೀಗಿದೆ. Option A Germany, option B Morocco, option C Iran, option D Iraq. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಮೊರಾಕೊನಲ್ಲಿ ಕೆಂಪು ಬಣ್ಣದ ಉಪ್ಪು ದೊರೆಯುತ್ತದೆ. ನಿಮ್ಮ ಏಳನೇ ಪ್ರಶ್ನೆ ಹೀಗಿದೆ. ಹೆಚ್ಚು ದಿನಗಳ ಕಾಲ ಆಹಾರ ಸೇವಿಸದೇ ಇರುವ ಜೀವಿ ಯಾವುದು? ನಿಮ್ಮ ಆಯ್ಕೆ ಹೀಗಿದೆ. ಆಪ್ಷನ್ ಎ ಇರುವೆ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಬಾವಲಿ. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಹೆಚ್ಚು ದಿನಗಳ ಕಾಲ ಆಹಾರ ಸೇವಿಸದೇ ಇರುವ ಜೀವಿ ಚೇಳು. ನಿಮ್ಮ ಎಂಟನೆಯ ಪ್ರಶ್ನೆ ಹೀಗಿದೆ. ವಿಮಾನಗಳ ಟೈರ್ನಲ್ಲಿ ತುಂಬುವ ಗಾಳಿ ಯಾವುದು? ನಿಮ್ಮ ಆಯ್ಕೆ ಹೀಗಿದೆ. Option A hydrogen, option B nitrogen, option C helium, option D neon. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ವಿಮಾನಗಳ ಟೈರ್ನಲ್ಲಿ ತುಂಬುವ ಗಾಳಿ ನೈಟ್ರೋಜನ್. ನಿಮ್ಮ ಒಂಬತ್ತನೇ ಪ್ರಶ್ನೆ ಹೀಗಿದೆ. ಮಹಾಭಾರತದ ಮೂಲ ಹೆಸರೇನು? ನಿಮ್ಮ ಆಯ್ಕೆ ಹೀಗಿದೆ. Option A Jaya Samhita, option B Vijaya Samhita, option C Prajaya Samhita, option D Ajaya Samhita. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಮಹಾಭಾರತದ ಮೂಲ ಹೆಸರು ಜಯ ಸಂಹಿತ. ನಿಮ್ಮ ಹತ್ತನೇ ಹಾಗೂ ಕೊನೆಯ ಪ್ರಶ್ನೆ ಹೀಗಿದೆ. ಆಲ್ಬರ್ಟ್ ಐನ್ಸ್ಟೈನ್ ಯಾವ ದೇಶದ ವಿಜ್ಞಾನಿ? ನಿಮ್ಮ ಆಯ್ಕೆ ಹೀಗಿದೆ. Option A America, option B Italy, option C Germany, option D Holland. ನಿಮ್ಮ ಸಮಯ ಶುರು.
ಸರಿಯಾದ ಉತ್ತರ ಆಲ್ಬರ್ಟ್ ಐನ್ಸ್ಟೀನ್ ರವರು ಜರ್ಮನಿಯವರು. ಇದಿಷ್ಟು ಫ್ರೆಂಡ್ಸ್ ಇಂದಿನ ಹತ್ತು ಪ್ರಶ್ನೆಗಳ ವಿವರ. ಫ್ರೆಂಡ್ಸ್, ಈ ಸಂಚಿಕೆಯನ್ನು ನೀವು ಯೂಟ್ಯೂಬ್ನಲ್ಲಿ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಅಥವಾ ಈ ಸಂಚಿಕೆಯನ್ನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯೊಂದಿಗೆ. ನಮಸ್ಕಾರ.